ಇಪ್ಪತ್ಮೂರನೇ ವರ್ಷದ ಈ ಒಂದು ಪುಣ್ಯಸ್ಮರಣೆ ಬಹುತೇಕ ಈ ವೇದಿಕೆಯಲ್ಲಿ ಕಳೆದ ಮೂರು ವರ್ಷದಿಂದ ನಿರಂತರವಾಗಿ ಒಂದು ವರ್ಷ ಕೂಡ ಕೇವಲ ಕೋವಿಡ್ ಆದಂತ ಸಂದರ್ಭದಲ್ಲಿ ಏಳು ವರ್ಷಗಳನ್ನ ಬಿಟ್ರೆ ಸುಮಾರು ಇಪ್ಪತ್ತು ಒಂದು ವರ್ಷಗಳ ಕಾಲ ಈ ಒಂದು ಸಮಾರಂಭ ಪವಿತ್ರವಾದ ಸಮಾರಂಭ ನಮ್ಮ ನಾಡಿನ ಪ್ರಪಂಚದ ಜಗದ್ಗುರುಗಳ ಸಾನ್ನಿಧ್ಯದಲ್ಲೇ ನಡೆದು ಬಂದಿದ್ದು ನಮ್ಮೆಲ್ಲರ ನಿಮ್ಮೆಲ್ಲರ ಪುಣ್ಯ ಭಾಗ್ಯ ಅನ್ನೋ ಮಾತ್ರ ನಾನು ಮತ್ತೊಮ್ಮೆ ಯಾಕಂದ್ರೆ ಇಪ್ಪತ್ಮೂರು ವರ್ಷಗಳ ಗಿಗೂ ಕೂಡ ಇವತ್ತು ತಾನೇ ಒಬ್ರು ಬೆಳಿಗ್ಗೆ ಫೋನ್ ಮಾಡಿದ್ರು ನಮ್ಮ ತಂದೆಯವರು ಆತ್ಮೀಯ ಸ್ನೇಹಿತರು ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಇಪ್ಪತ್ತ್ ಮೂರು ವರ್ಷ ಆಯ್ತಾ ಅಂತಂತ ಅವ್ರು ಕೇಳ್ತಾ ಇದ್ದಾರೆ ಇಪ್ಪತ್ ಮೂರು ವರ್ಷ ಆದ್ರೂ ಕೂಡ ಕಾಶಿಯಪ್ಪನವರನ್ನ ಕಳ್ಕೊಂಡಿದೀವಿ ಅನ್ನೋ ಭಾವನೆ ನಮ್ಮಲ್ಲಿ ಯಾರಲ್ಲಿ ಕೂಡ ಬಂದಿಲ್ಲ ಅನ್ನೋದಕ್ಕೆ ಆ ಜಗದ್ಗುರುಗಳ ಸನ್ನಿಧಿಯವರ ಆಶೀರ್ವಾದ ಈ ಬಡತನದ ಮೇಲೆ ಇರುವಂತಹ ಒಂದು ಪ್ರೀತಿಗೆ ಕಾರಣ ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳ್ಬೇಕಾಗ ಯಾಕಂದ್ರೆ ಆ ಒಂದು ಭಕ್ತಿ ಶ್ರದ್ಧೆಯನ್ನ ಇಟ್ಟಿರುವಂತ ಕಾಶ್ಯಪ್ಪ ಅವರ ಕುಟುಂಬ ಬಹುತೇಕ ಅನೇಕ ಸಂದರ್ಭದಲ್ಲಿ ಅನೇಕ ವಿಚಾರಕ್ಕೆ ನಾವು ಎದುರ ಎದುರಾಗುವಂತ ಕೆಲಸ ಆಗುತ್ತೆ ಯಾಕಂದ್ರೆ ಯಾರು ಕೂಡ ಬೇರೆ ಅಲ್ಲ ನಾವೆಲ್ಲರೂ ಬೇರೆ ಸೈವರು ಲಿಂಗಾಯತರು ಅನ್ನೋದಕ್ಕೆ ಇವತ್ತು ಈ ಪ್ರಪಂಚದಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ನೆಲೆ ಊರಿದೆ ಅನ್ನೋದಕ್ಕೆ ನಮ್ಮ ಪಂಚ ಬಿಡಾದೀಶ್ವರೇ ಸಾಕ್ಷಿ ಅನ್ನೋ ಮಾತ್ರ ಬಹಳ ಗಟ್ಟಿಯಾಗಿ ನಾನು ಈ ರೀತಿ ರೀತಿಯಿಂದ ಹೇಳಬೇಕಾದಂತ ಬಂಧುಗಳೇ ಈ ಕುಟುಂಬಕ್ಕೆ ಅವರ ಕೃಪಾ ಆಶೀರ್ವಾದ ಯಾವತ್ತು ಇರೋದಕ್ಕೆ ಇವತ್ತು ನಾನು ನಿನ್ನೆ ತಾನೇ ನಮ್ಮ ತಾಲೂಕಿನ ನಮ್ಮ ಜಿಲ್ಲೆಯ ಅನೇಕ ಪ್ರತಿಭಾವಂತರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಬಹುತೇಕ ನಿರಂತರವಾಗಿ ಕಳೆದ ಹದಿನೈದು ವರ್ಷಗಳಿಂದ ಏನು ಪ್ರತಿಭಾ ಪುರಸ್ಕಾರ ಆರೋಗ್ಯ ಶಿಬಿರವನ್ನ ಮತ್ತು ಉದ್ಯೋಗ ಮೇಳವನ್ನ ಮತ್ತು ಅನೇಕ ಬಡ ವಿದ್ಯಾರ್ಥಿಗಳಿಗೆ ಇವತ್ತು ಅವರಿಗೆ ವಿದ್ಯಾಭ್ಯಾಸಕ್ಕಾಗಿ ಪ್ರತಿಷ್ಠಾನದ ಅಡಿಯಲ್ಲಿ ಯಾರೇ ಬಂದು ಇವತ್ತು ಸಹಾಯಕವನ್ನ ಕೇಳಿದಾಗ ನಮ್ಮ ಪ್ರತಿಷ್ಠಾನ ಇವತ್ತು ಸಾಮಾಜಿಕ ಮುಖ್ಯವಾಗಿ ಇವತ್ತು ಶೈಕ್ಷಣಿಕವಾಗಿ ಇವತ್ತು ಅನೇಕ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಇವತ್ತು ನಮ್ಮ ಪ್ರತಿಷ್ಠಾನ ನಡ್ಕೊಂಡು ಬಂದಂತಹ ದಾರಿ ಇದನ್ನೆಲ್ಲ ಒಮ್ಮೆ ಯಾರಿಸಲತ್ತಂದ್ರ ನಮಗೆ ಒಂದು ಕುಟುಂಬಕ್ಕೆ ಒಂದು ಸಂಸ್ಕಾರವನ್ನ ಇವತ್ತು ದಾರಿಯನ್ನು ತೋರಿಸಲು ಯಾರಾದ್ರೂ ಇದ್ರಂಚ ಪೀಠಾಧೀಶ್ವರರು ಅನ್ನೋ ಮಾತನ್ನು ನಾನು ಮತ್ತೊಮ್ಮೆ ಗಟ್ಟಿಯಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ ಬಂಧುಗಳೇ ಆ ಒಂದು ನಿಟ್ಟಿನಲ್ಲಿ ಇವತ್ತು ಇಪ್ಪತ್ತ್ ಮೂರು ವರ್ಷಗಳ ಕಾಲ ನಿರಂತರವಾಗಿ ಈ ಒಂದು ಅವರಿಗೆ ಪುಣ್ಯ ಭೂಮಿ ಬಹುತೇಕ ನಮ್ಮ ತಂದೆಯವರಿಗೆ ಜನ್ಮ ಕೊಟ್ಟಂತ ಈ ಒಂದು ಪುಣ್ಯ ಭೂಮಿ ಈ ಮಣ್ಣಿನ ಋಣ ಆ ಜಗದ್ಗುರುಗಳು ಇಲ್ಲಿ ಪಾದ ಸ್ಪರ್ಶವನ್ನ ಮಾಡಿ ಬಹುತೇಕ ಯಾವತ್ತು ಕೂಡ ಇವತ್ತು ಈ ಬಹಳ ಈ ಒಂದು ಪ್ರವೇಶವನ್ನ ಇವತ್ತು ಹಸಿರನ್ನಾಗಿ ಮಾಡಿದಂತ ಕೀರ್ತಿ ಕೂಡ ನಮ್ಮ ಜಗದ್ಗುರುಗಳಿಗೆ ಸಲ್ಲ ಯಾಕಂದ್ರೆ ನಮ್ಮ ತಂದೆಯವರ ಒಂದೇ ಕನಸು ಅವರು ಸಾಮಾನ್ಯ ರೈತನಾಗಿ ಜನಿಸಿ ಇದೇ ಗ್ರಾಮದಲ್ಲಿ ನನ್ನ ಬಾಳ ವ್ಯವಸ್ಥೆಯಲ್ಲಿ ನಾನು ನೋಡಿದಂತ ದಿನಗಳನ್ನ ಇಲ್ಲಿ ಯಾಕಂದ್ರೆ ಒಬ್ಬ ಸಾಮಾನ್ಯ ರೈತ ಬಹುತೇಕ ಆಮೇಲೆ ಅವರು ರಾಜಕೀಯ ಪ್ರವೇಶವನ್ನು ಮಾಡಿದ್ರು ಸಾಮಾನ್ಯ ರೈತನಾಗಿ ಒಬ್ಬ ರೈತನಾಗಿ ಕೆಲಸ ಮಾಡಿ ಇವತ್ತು ಈ ನಾಡಿನಲ್ಲಿ ಆ ಜಗದ್ಗುರು ಆಶೀರ್ವಾದದಿಂದ ಮೂರು ಬಾರಿ ಶಾಸಕರಾಗಿ ಒಬ್ಬ ಸಚಿವರಾದ್ರಲ್ಲ ಅದು ಜಗದ್ಗುರುಗಳ ಒಂದು ಆಶೀರ್ವಾದ ಅನ್ನೋದಕ್ಕೆ ಅದು ಸತ್ಯವನ್ನ ಇವತ್ತು ಹೇಳಕ್ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪ್ರತಿಷ್ಠಾನ ಅತ್ಯಂತ ಪ್ರಗತಿಯತ್ತ ಕಾರಣವನ್ನು ನೆರವೇರಿಸಿ ಇವತ್ತು ಅನೇಕ ಸಾಮಾಜಿಕ ಮುಖಿ ಸಾಮಾಜಿಕ ಮುಖಿ ಕೆಲಸವನ್ನ ಮಾಡ್ತಾ ಮುಂದುವರೆತಿದೆ ನಾನು ಈ ಸಂದರ್ಭದಲ್ಲಿ ಏನು ನಿನ್ನೆ ಪ್ರತಿಭಾವಂತರಿಗಿರ್ಬೋದು ಅನೇಕ ಇವತ್ತು ಏನು ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ಪ್ರತಿಷ್ಠಾನ ನಡೆಸಿಕೊಂಡು ಬರ್ತಾ ಇದೆ ಅದನ್ನ ನಮ್ಮ ಪಂಚಪೀಠಾಭೀಶ್ವರ ಆಶೀರ್ವಾದ ನಿರಂತರವಾಗಿ ನಾನು ಹೇಳಿದ್ದೀನಿ ನನ್ನ ಈ ಇರುವವರಿಗೆ ಮಾತ್ರ ಗ್ಯಾರಂಟಿ ನಾನು ಇಸರು ಉಸುರು ಇರುವವರಿಗೆ ಕೂಡ ಪಂಚಪೀಠಾಧೀಶ್ವರ ಸಾಹಿತ್ಯದಲ್ಲೇ ನಮ್ಮ ತಂದೆಯವರ ಪುಣ್ಯಸ್ಮರಣೆಯ ಆಗಂಕ ನಾನು ಯಾವತ್ತು ಕೇಳ್ಕೊಂಡು ಬಂದಿದ್ದೀನಿ ಅದು ಸತ್ಯ ಕೂಡ ಆಗತ್ತೆ ಅನ್ನೋದು ಮಾತನ್ನ ನಾನು ಹೇಳೋಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ನಮ್ಮ ಕುಟುಂಬದವ್ರಿಗೆ ನಾನು ಹೇಳ್ಕೊಡಕ್ಕೆ ಇಚ್ಛೆ ಪಡ್ತೇನೆ ಮುಂದುವರಿಸಿಕೊಂಡು ಹೋಗ್ಬೇಕು ಯಾಕಂದ್ರೆ ಆ ಪಾರಂಪರೆಯನ್ನು ಮರಿಬಾರ್ದು ಯಾಕಂದ್ರೆ ನಮ್ಮ ಪರಂಪರೆ ಅವರು ನಡೆದ ಬಂದ ದಾರಿಯನ್ನ ಇವತ್ತು ನಾನ್ ನಡೀತಾ ಕಾರಣ ಆ ಇದರ ಆಶೀರ್ವಾದ ನಿಮ್ಮೆಲ್ಲರ ಒಂದು ಸಹಕಾರ ಆಗೋ ಮಾತನ್ನು ಕೂಡ ನಾನು ಇವತ್ತು ಹೇಳಬೇಕಾಗುತ್ತೆ ಬಂಧುಗಳೇ ಬಹುತೇಕ ತಮಗೆಲ್ಲ ಗೊತ್ತಿದೆ ನಮ್ಮ ತಂದೆಯವರ ಕನಸು ಏನಾಗಿತ್ತು ಈ ಒಂದು ಹುಮ್ಮ ಕ್ಷೇತ್ರವನ್ನ ಹಸಿರು ಕ್ರಾಂತಿ ಹರಿಸಬೇಕು ಹಸಿರು ಎಲ್ಲ ರೈತರಿಗೂ ಕೂಡ ನ್ಯಾಯವನ್ನು ಕೊಡಿಸಬೇಕು ಮತ್ತು ಎಲ್ಲರಿಗೂ ಕೂಡ ಶಿಕ್ಷಣ ಸಿಗಬೇಕು ಅನ್ನೋದು ಒಂದು ಗುರಿ ಆಗಿದೆ ಬಹುತೇಕ ಅವರು ಆದ್ಯತೆ ಪ್ರಥಮವಾಗಿ ಒಂದು ರೈತರಿಗೆ ಕೊಟ್ಟರೆ ಇನ್ನೊಂದು ಕಡೆ ಎಲ್ಲ ವರ್ಗದ ಜನರು ಕೂಡ ಶಿಕ್ಷಣವನ್ನು ಪಡಿಬೇಕು ಅನ್ನೋದು ಅವರ ಕನಸಾಗಿರೋದ್ರಿಂದ ಈ ಮತಕ್ಷೇತ್ರದಲ್ಲಿ ಪ್ರತಿ ಗ್ರಾಮಕ್ಕೆ ಎಲ್ಲ ಪ್ರಾಥಮಿಕ ಪ್ರೌಢಶಾಲೆಗಳನ್ನ ತೆಗೆಯದ್ರ ಮುಖಾಂತರ ಬಹುತೇಕ ಅವರು ಇದ್ದಾಗಲೇ ಇಲ್ಲಿ ಸಾಕಷ್ಟು ಶಾಲೆಗಳಿರಲಿಲ್ಲ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಪ್ರತಿ ಒಂದು ಹಳ್ಳಿಗೆ ಇವತ್ತು ಪ್ರತಿ ಒಂದು ಗ್ರಾಮದಲ್ಲಿ ಹೋಗಿ ನೋಡ್ರಿ ಇವತ್ತು ಎಲ್ಲ ಗ್ರಾಮದಲ್ಲಿ ಪ್ರಾಥಮಿಕ ಶಾಲೆ ಮತ್ತು ಸುಮಾರು ಎಂಬತ್ತೇಳಕ್ಕೂ ಹೆಚ್ಚು ಪ್ರೌಢ ಪ್ರಾರಂಭ ಮಾಡಿದ್ದು ಕೂಡ ಅದು ನಮ್ಮ ತಂದೆಯವರ ಅವಧಿಯಲ್ಲಿ ಅನ್ನೋ ಮಾತನ್ನ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ ಬಾರಿ ಶಾಸಕರಾಗಿದ್ದೀರಿ ಮೊದಲೇ ಬಾರಿ ಶಾಸಕರಾದಂತಹ ಸಂದರ್ಭದಲ್ಲಿ ಬಹುತೇಕ ಈ ಕ್ಷೇತ್ರದ ಏನು ಹಸಿರು ಕ್ರಾಂತಿ ರಾತ್ರ ಮರಳು ಏರ್ತಿರಾವರಿಯ ನಮ್ಮ ತಂದಿಯವರ ಕನಸಿನ ಕೂಸು ಬಹುತೇಕ ಅವರು ಸಚಿವರಿದ್ದಾಗ ಎಸ್ ಎನ್ ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಇವತ್ತು ಆ ಒಂದು ಯೋಜನೆಯನ್ನ ಇವತ್ತು ಈ ರಾಮ್ ಮನೋ ನೀರಾವರಿಯನ್ನು ತರೋದ್ರ ಬಹುತೇಕ ನಮ್ಮ ಹುಲ್ವನ್ಮತ ಕ್ಷೇತ್ರದ ಸುಮಾರು ಎಂಬತ್ತು ಪರ್ಸೆಂಟ್ ಇವತ್ತು ನೀರಾವರಿಯನ್ನು ಅವರು ತಂದು ಕೊಟ್ಟರು ಬಹುತೇಕ ನನ್ನ ಅವಧಿಯಲ್ಲಿ ಅದೇ ಒಂದು ಯೋಜನೆಯಲ್ಲಿ ಸುಮಾರು ಅರವತ್ತು ಸಾವಿರ ಎಕರೆ ಭೂಮಿಗೆ ನೀರಾವರಿಯನ್ನು ಕೂಡ ಮಾಡಿದ್ದು ಇಡೀ ಭಾರತ ದೇಶದಲ್ಲಿ ಎರಡನೇ ಹಂತ ದೊಡ್ಡ ಯೋಜನೆ ಇವತ್ತು ನಮ್ಮ ಹುಡುಗು ಮತ್ತು ಕ್ಷೇತ್ರದಲ್ಲಿ ಆಗಿದೆ ಅನ್ನೋ ಮಾತನ್ನು ಹೇಳಕ್ಕೆ ಜೊತೆಗೆ ಅನೇಕ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆಗಳು ಪದವಿ ಕಾಲೇಜುಗಳನ್ನ ತೆರೆಯೋದ್ರ ಮುಖಾಂತರ ಸರ್ವಾಂಗೀಣ ಅಭಿವೃದ್ಧಿಯನ್ನ ಇವತ್ತು ನನ್ನ ಹಿಂದಿನ ಅವಧಿಯಲ್ಲಿ ಕೂಡ ಮಾಡಿತ್ತು ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ಪೂಜ್ಯರ ಆಶೀರ್ವಾದ ಇವತ್ತು ಎರಡನೇ ಬಾರಿಗೆ ಶಾಸಕರಾಗಿದ್ದು ಇವತ್ತು ನನಗೆ ಎಂತ ಭಾಗ್ಯ ಅಂದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸರಾಮಯ್ಯವರು ಇವತ್ತು ನನಗೆ ಗುರುತಿಸಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗೇ ಇವತ್ತು ನನಗೆ ಕೊಟ್ಟಿದ್ದು ನನ್ನೆಲ್ಲರ ಪುಣ್ಯ ಅನ್ನೋ ಮಾತನ್ನು ನಾನು ನನ್ನ ಪುಣ್ಯ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಏನಾದ್ರು ಸಾಧನೆ ಮಾಡಬೇಕು ವೀರಶೈವ ಲಿಂಗಾಯತರು ಇವತ್ತು ನಿಗಮ ಆಗಿದ್ದಿಲ್ಲ ಬಹುತೇಕ ಕಳೆದ ಸರ್ಕಾರದಲ್ಲಿ ನಿಗಮ ಆದರೂ ಕೂಡ ಅದಕ್ಕೆ ಅನುದಾನ ಕೊಡ್ತೇ ಇತ್ತು ಬಹುತೇಕ ನಾನು ಬಂದ ಮೇಲೆ ಈ ಬಾರಿ ಮಾನ್ಯ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಐವಲ್ಲಿ ಸುಮಾರು ಮುನ್ನೂರು ಕೋಟಿ ಅನುದಾನವನ್ನ ಇವತ್ತು ನಮ್ಮ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ ನೀಡೋದ್ರ ಮುಖಾಂತರ ಇವತ್ತು ಅನೇಕ ಕ್ರಾಂತಿಕಾರಿ ವಿಚಾರಗಳಲ್ಲಿ ಅದು ಅನ್ನ ಬಸವಣ್ಣನವರ ಬಗ್ಗೆ ಇರ್ಬೋದು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಿರ್ಬೋದು ಮತ್ತು ವೇಂಕರಾಚಾರ್ಯ ಜಯಂತಿಯನ್ನು ಪ್ರಾರಂಭ ಮಾಡಿಕೊಳ್ತಿರಬಹುದು ಅನೇಕ ಇವತ್ತು ವೀರಶೈವ ಲಿಂಗಾಯತರಿಗೆ ಕೂಡ ನ್ಯಾಯವನ್ನ ಕೊಡುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾ ಇರೋದು ನಿಜವಾಗ್ಲು ಇವತ್ತು ಬಹಳ ಹೆಮ್ಮೆಯನ್ನು ತಂದಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಏನು ನಮ್ಮ ಪಂಚಪೀಡೀಶ್ವರ ವಾಕ್ಯ ವಾಕ್ಯನಂತೆ ಮಾನವ ಧರ್ಮಕ್ಕೆ ಜಯವಾಗಲಿ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನೋ ಘೋಷಣೆ ಮುಖಾಂತರ ಇವತ್ತು ನಾವೆಲ್ಲ ನೀವೆಲ್ಲ ಅವರ ಆಶೀರ್ವಾದ ಆಶೀರ್ವಚನವನ್ನ ಕೇಳಿ ಪಾವನಾರಾಗನ ಅನ್ನೋ ಮಾತನ್ನ ಹೇಳ್ತಾ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ಇವತ್ತು ಇಪ್ಪತ್ತ್ ಮೂರನೇ ವರ್ಷದ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನ ತಂದಿದ್ದಕ್ಕೆ ಮತ್ತೊಮ್ಮೆ ಎಸ್ಆರ್ ಕೆ ಸ್ಮಾರಕ ಪ್ರತಿಷ್ಠಾನದ ವತಿಯಿಂದ ನನ್ನ ಕುಟುಂಬದ ಪರವಾಗಿ ಎಲ್ಲರಿಗೂ ಪೂಜ್ಯರ ಜಗದ್ಗುರುಗಳ ಪೂಜ್ಯರ ಅದಿಯಾಗಿ ವೇದಿಕೆ ಮೇಲೆ ಇರುವಂತಹ ಎಲ್ಲ ಪೂಜ್ಯರಿಗೂ ಮತ್ತು ಆಗಮಿಸಿರುವಂತ ತಮಗೆಲ್ಲರಿಗೂ ಕೂಡ ಈ ಪ್ರತಿಷ್ಠಾನದ ಪರವಾಗಿ ಧನ್ಯವಾದ ನನ್ನ ಹೇಳ್ತಾ ನನ್ನ ಯಾರು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ